ಬಳ್ಳಾರಿ, ವಿಜಯನಗರ, ತುಮಕೂರು ಹಾಗೂ ಚಿತ್ರದುರ್ಗ ಸೇರಿದಂತೆ ರಾಜ್ಯದ ಗಣಿಬಾಧಿತ ಪ್ರದೇಶಗಳ ಪುನಶ್ಚೇತನಕ್ಕೆ ಉಪನ್ಯಾಸ ಶಿಬಿರ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಹೋರಾಟಗಾರ ಎಸ್.ಆರ್. ಹಿರೇಮಠ್, ಸರ್ಕಾರ ಗಣಿಗಾರಿಕೆಗೆ ಅವಕಾಶ ನೀಡಬಾರದು ಎಂದು ಒತ್ತಾಯಿಸಿ ಆಗಸ್ಟ್ 16ರಂದು ಬಳ್ಳಾರಿಯಲ್ಲಿ ಜನಾಂದೋಲನ ನಡೆಸಲಾಗಿತ್ತು. ಜನಾಂದೋಲನ ಸಶಕ್ತೀಕರಣಕ್ಕಾಗಿ ಮತ್ತು ಭವಿಷ್ಯದ ಪೀಳಿಗೆಗೆ ನಾಯಕತ್ವ ಬೆಳೆಸುವ ಉದ್ದೇಶದಿಂದ ಈ ಶಿಬಿರ ಆಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ.
1987ದಲ್ಲಿ 75,000 ಎಕರೆ ಸಾಮೂಹಿಕ ಭೂಮಿಗಳನ್ನು, ಅದರಲ್ಲಿ 90% ಅರಣ್ಯ ಭೂಮಿಗಳನ್ನು ನಿಮ್ಮ ಶಿವಮೊಗ್ಗ, ಚಿಕ್ಕಮಗಳೂರು, ಧಾರವಾಡ ಮತ್ತು ಬೆಳಗಾವದಲ್ಲಿ ಉಳಿಸ್ದೆವು. ಅದ್ರ ಬಗ್ಗೆ ಒಂದೇನೋ ಐತಿಹಾಸಿಕ ಚಳವಳಿಯನ್ನು ಮಾಡಿದೆವು, ಕಿತ್ತಿಕೋ ಸತ್ಯಾಗ್ರಹಗಳಂತೇಳಿ. ಜನರನ್ನು ಅಂತಹ ಸತ್ಯಾಗ್ರಹಕ್ಕೆ ನಾವು ತಯಾರಿ ಮಾಡಬೇಕಾಗಿದೆ ಇವತ್ತು. ಅಷ್ಟೇ ಅಲ್ಲ, ಪ್ರೊಫೆಸರ್ ಚಂದ್ರಶೇಖರ್ ಅಂತ ಹಂಪಿ ಯೂನಿವರ್ಸಿಟಿಯಲ್ಲಿ ಏನಿದ್ರು ಅವರು ಉತ್ಕೃಷ್ಟವಾಗಿ ಅವರು ಒಂದು ಪುಸ್ತಿಕೆಯನ್ನು ಮಾಡಿದ್ದಾರೆ, ಗಣಿಬಾಧಿತ ಪ್ರದೇಶದ ಜನರ ಬೃಹತ್ ಸಮಾವೇಶ. ಈಗೇನು ಇವರು ಹೇಳಿದರು, ಆಗಸ್ಟ್ 16,000 ಜನ ಬಂದಿದ್ದು ನಮಗೆ ತುಂಬ ಹೃದಯ ತುಂಬಿ ಬಂತು. ಇನ್ನು ಅವರೆಲ್ಲರನ್ನ ಮುಖಂಡತ್ವ ಬೆಳೆಸೋದು ಅಂತ ಹೇಳಿದ್ದಾರೆ. ಎರಡನೇದು ಅಹಿಂಸಾತ್ಮಕ ನೇರ ಕ್ರಿಯೆ ಹೇಗೆ ಮಾಡಬೇಕು ಮತ್ತು ಈ 30,000 ಕೋಟಿ ಜನರ ಹಿತಕ್ಕಾಗಿ, ಅವರ ಮಾನವೀಯ ವಿಕಾಸಕ್ಕಾಗಿ ಬಂದಿದ್ದು, ಅದನ್ನು ಯಾವುದೇ ಪ್ರಸಂಗದೊಳಗೆ ಈ ಯಾರೇ ಶಾರ್ಕ್ಸ್ಗಳಿಗೆ ಏನೂ ಕೊಡಬಾರ್ದು ಅಂತ ಅನ್ನೋದ್ರ ಬಗ್ಗೆನೂ ಕೂಡ ತಯಾರಿ ಆಗ್ತಾಯಿದೆ. ಅದರ ಬಗ್ಗೆ ಸುದರ್ಶನ್ ರೆಡ್ಡಿಯವರು ಕೂಡ ಚೀಫ್ ಮಿನಿಸ್ಟರ್ಗೆ ಭೇಟಿಯಾಗಿ ಆಗಿದೆ ಎಲ್ಲ. ಸೊ ನಮಗೆ ತುಂಬ ಆಶಾವಾದ ಇದೆ. ಆದರೆ ಕೊನೆಗೆ ಜನಶಕ್ತಿನೇ ಆಗೋದು. ಸೊ ಅಲ್ಲಿ ಹೆಂಗೆ ನಾವು ಸುಪ್ರೀಂ ಕೋರ್ಟಲ್ಲಿ ಶಿವರಾಮ್ ಕಾರಂತರು ನಾವು ಹಾಕಿದರೂ ಕೂಡ ಅಲ್ಲಿ ಅವರೇನೊಂದು ಮಿಸ್ಲೀಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಜನಸಂಘಟನೆಯನ್ನು ಮಾಡಿ 75,000 ಎಕರೆ ಇಂಚಿಂಚು ಉಳಿಸ್ತೇವೆ ಆವಾಗ. ಅದೇ ಪ್ರಕಾರ ಜನಾಂದೋಲನದಿಂದ ಇದನ್ನು ಕೂಡ ನಾವು ಉಳಿಸಬೇಕಾಗಿದೆ. ಸೊ ಇದರೊಳಗೆ ನೀವು ಹೆಂಗೆ ಬಳ್ಳಾರಿ ಇದೇನೋ ಸಮಾಜ ಪರಿವರ್ತನೆ ಸಮುದಾಯ, ಜನಸಂಗ್ರಾಮ ಪರಿಷತ್ತು, ಹಿರೇಮಠದ ಅಷ್ಟೇ ಅಲ್ಲ, ನಮ್ಮೆಲ್ಲರದಂತ ನೀವೇನು ಮಾಡಿದಿರಿ, ಇದು ಬಹಳ ಬಹಳ ನಮಗೆ ಸ್ವಾಗತ ತಂದಿದೆ. ಅದಕ್ಕೆ ಮೊದಲನೇದು 20 ಮಿಲಿಯನ್ ಮೆಟ್ರಿಕ್ ಟನ್ಗೆ ಹೋಗಬಾರ್ದು, ಎರಡನೇದು ಹೊಸ ಗಣಿಗಾರಿಕೆ ಎಲ್ಲ ಅಲ್ಲಿ ಬಂದಾಗಬೇಕು, ಮತ್ತು ಈ 30,000 ಕೋಟಿ ರೂಪಾಯಿ ಇದನ್ನೇನು ಕಷ್ಟಪಟ್ಟೆಲ್ಲ ಇದು ಮಾಡಿದರೆ ಸಂತೋಷ್ ಹೆಗಡೆ ಅವ್ರ ರಿಪೋರ್ಟ್ ಆಧಾರ ಮೇಲೆ ನಾವೇನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದು ನಮ್ಮ PILದಲ್ಲಿ ಆಗ್ತಿದೆ, ಇನ್ನೂ ಮುಂದುವರಿತಾ ಇದೆ ಅದು. ಸೊ ಅದನ್ನು ಮಾಡಬೇಕು ಅನ್ನೋ ಮೂರು ಬೇಡಿಕೆಗಳನ್ನು ಸಾಕಾರ ಮಾಡಬೇಕಾದ್ರೆ ಜನ ಅದಕ್ಕೆ ಸಮಗ್ರವಾಗಿ ರೆಡಿ ಆಗಬೇಕಾಗ್ತದೆ. ಸೊ ಆ ಉದ್ದೇಶದಿಂದ ಈ ಕುಪ್ಪಳ್ಳಿಯಲ್ಲಿ ನಿಮಗೆ ಗೊತ್ತು, ಕುವೆಂಪುರವರ ಮಾನವತಾವಾದ ಅವರ ಪ್ರೇರಣೆ ಆ ಜಾಗದೊಳಗೆ ಈ 4 ಜಿಲ್ಲೆಗಳ ಜನರನ್ನು ಕೂಡ ಮತ್ತು ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಇವರ ಜೊತೆಗೆ ಹೆಗಲಿಗೆ ಹೆಗಲಚ್ಚಿ ಇದು ನಮ್ಮೆಲ್ಲರ ಹೋರಾಟ ಅನ್ನೋದನ್ನು ಮಾಡೋದು. ಅಷ್ಟೇ ಅಲ್ಲ, ಚೆನ್ನೈದಿಂದ ರಾಜೇಶ್ ರಾಮಕೃಷ್ಣನ್ ಅಂತ ಬರ್ತಾ ಇದ್ದಾರೆ, ಅವರು ರಾಷ್ಟ್ರಪಟದ ನೆಟ್ವರ್ಕ್ಗಳ ಭಾಗ ಇದ್ದಾರೆ. ಸೊ ಮತ್ತೊಮ್ಮೆ ನಾವು ಕುಲ್ದೀಪ್ ನಯ್ಯರ್ ಅವರು ನಿಮ್ಮ ಜರ್ನಲಿಸ್ಟ್ ಇವರು, ಆಮೇಲೆ ಜಸ್ಟಿಸ್ ತಾರ್ಕುಂಡೆ ಎಲ್ಲರೂ, ಶಿವರಾಮ್ ಕಾರಂತರು, DM Chandrashekhar, ನಾವೆಲ್ಲ ಕೂಡಿಕೊಂಡು ಹೋರಾಟ ಮಾಡಿದೆವು. ಮತ್ತೊಮ್ಮೆ ಆದರ್ಶದ ವಾತಾವರಣ ನಿರ್ಮಾಣ ಮಾಡುವಂಥ ಆಹ್ವಾನವನ್ನು ನಾವು ಇದನ್ನು ತೆಗೆದುಕೊಂಡು ಈ ಕ್ಯಾಂಪನ್ನು ಮಾಡ್ತಾ ಇದ್ದೇವೆ. ಇದು ತುಂಬ ಒಂದು ಮಹತ್ವದ ಕ್ಯಾಂಪ್ ಇದೆ. ಇದರ ಜೊತೆಗೆ ನಾವು ಇನ್ನೊಂದು ಏನು ಜೋಡಿಸ ಬಯಸ್ತಾ ಇದ್ದೇವೆ ಅಂದರೆ, ರಾಷ್ಟ್ರ ಮಟ್ಟದಲ್ಲಿ ನಿಮಗೆ ಗೊತ್ತಿದೆ, ಸರ್ಕಾರ ಎಷ್ಟು ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ, ಹಾದಿ ತಪ್ಪಿ ಹೋಗ್ತಾರೆ. ಈ ಸೋನಮ್ ವಾಂಗ್ಚಕ್ ಏನು ಲಡಾಖದ ಆಂದೋಲನದ ನೇತಾರರಾಗಿದ್ದಾರೆ, ಅವರೇನು ಸಮಗ್ರವಾಗಿ ಗಾಂಧಿವಾದಿಗಳಾಗಿದ್ದಾರೆ. ಹಲವಾರು ವರ್ಷಗಳಿಂದ ಅವರು ಅಹಿಂಸಾತ್ಮಕ ಹೋರಾಟವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇವತ್ತು ಅವ್ರನ್ನ ನಮ್ಮ ಕೇಂದ್ರ ಸರ್ಕಾರ ನ್ಯಾಷನಲ್ ಸೆಕ್ಯೂರಿಟಿ ಆ್ಯಕ್ಟ್ದೊಳಗೆ ಜೋಧ್ಪುರದಲ್ಲಿ ಇಟ್ಟಿದ್ದಾರೆ. ಇದೆಂಥ ನಾಚಿಕೆಗೇಡುತನ ನೋಡಿ, ಇವರೆಲ್ಲರಿಗೂ ಗೊತ್ತಿದೆ. ಅಷ್ಟೇ ಅಲ್ಲ, ಅವರು 2019ರಲ್ಲಿ ಅವ್ರನ್ನ ವಿಭಾಗ ಮಾಡಿ ಒಂದು ಇದನ್ನು ಮಾಡೋದಕ್ಕೆ ಸಮಗ್ರ ಸಪೋರ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, ಸಂವಿಧಾನದ 6 ಶೆಡ್ಯೂಲು ಹೇಗೆ ನಮ್ಮ ನಾರ್ತ್ ಈಸ್ಟದ ಎಲ್ಲ 7 ಸಿಸ್ಟರ್ಸ್ ಎಲ್ಲರೂ ಒಂದು ಸ್ವಾಯತ್ತತೆಯಿಂದಿದ್ದಾರೆ, 6 ಶೆಡ್ಯೂಲು ಅದು ಕೊಡ್ತೇವಂತ ಇದೇ BJPಯವರು ಆಶ್ವಾಸನೆ ಕೊಡೋದು ಅಷ್ಟೇ ಅಲ್ಲ, ತಮ್ಮ ಪ್ರಣಾಳಿಕೆಯಲ್ಲಿ ಇಟ್ಟಿದ್ರು. ಸೊ ಇವತ್ತು ಅಂಥವ್ರಿಗೆ ಕೆಲವು ಮಂದಿ ಅಂತೂ ಒಂದು ಕಿಡಿಗೇಡಿ.